ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೇನೆ ರೀ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಏನೆಲ್ಲ ಆಗತ್ತೆ ಎಲ್ಲನ ಶೇರ್ ಮಾಡ್ಕೋತೀನಿ. ವಿಡಿಯೋನ ಅಲ್ಲೇ ಸೋಫಾ ಮೇಲೆ ಐತೆ, ನಾವು ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಇವತ್ತು ಗುರುವಾರ ರೀ. ನಾಷ್ಟಾಕಾಯಿತು, ಅವ್ರ ಬಾಕ್ಸಿಗೆ ಐತೆ ಅಂತೇಳಿ ಹೆಸ್ರು ಕಾಳು ದೋಸೆ ಮಾಡಾಕ್ತೇನೆ ರೀ ಇವತ್ತು. ಮೊದಲೆಲ್ಲ ನಾವು ಬರೀ ದೋಸೆ ತಿಂತಿದ್ವಿ ಹೆಸ್ರು ಕಾಳಿಂದು. ಈ ನಡುವಂತೂ ಬರೀ ಮನೆಗೆ ಬಂದಮೇಲೆ ಬರೀ ಪಡ್ಡು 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 ಮಾಡೋದಾಗೈತಿ. ಅದಕ್ಕೆ ಇವತ್ತು ದೋಸೆ ಮಾಡಾಕತ್ತೀನಿ. ಭಾಳ ದಿನ ಆಯ್ತು ದೋಸೆ ಮಾಡಿ ಅಂತೇಳಿ. ಈಗ ಇದಕ್ಕೆ ರಾತ್ರಿ ನೆನೆಸಿಟ್ಟಿದ್ದೆ ಅಕ್ಕಿ. ಏ ತನ್ನ ಮನೆ ಗದ್ದಲ ಹಾಕ್ಬೇಡ್ರಿ. 2 ಗ್ಲಾಸ್ ಹೆಸ್ರು ಕಾಳು, ಒಂದು ಗ್ಲಾಸಿಗೆ ಒಂಚೂರು ಕಡಿಮೆ, ಅಂದ್ರೆ ಅರ್ಧ ಗ್ಲಾಸಿನ ಮೇಲೆ ಅಕ್ಕಿ ಹಾಕಿ ನೆನೆಸಿಟ್ಟಿದ್ದೆ. ಒಂದು ಸ್ವಲ್ಪ ತೆಗೆದಿಟ್ಟಿದ್ರೆ ಆಮೇಲೆ ತಿನ್ನಕ್ಕೆ ಬೇಕಂತೇಳಿ ಇದನ್ನ ರುಬ್ಬಿಟ್ಟೀನಿ ನೈಸಾಗಿ. ಇದಕ್ಕೆ ಉಪ್ಪು ಮತ್ತು ಒಂಚೂರು ಸಕ್ಕರೆ ಹಾಕೀನಿ, ಹಾಕಿಟ್ಟೀನಿ. ಇನ್ನೊಂಚೂರು ನೀರು ಹಾಕ್ಬೇಕು. ಅದು ನೀನು ದೋಸೆ ಹಾಕ ಅದಕ್ಕೆ ಮಾಡ್ಕೋಬೇಕು. ಮಿಕ್ಸಿ ಹಾಕಿಟ್ರೆ ಅದು ಏ ಸುಮ್ಮನಿರು. ಇನ್ನೊಂಚೂರು ನೀರು ಹಾಕಿ ಒಂದು ಮೀಡಿಯಮ್ ಆಗಿ ಹಿಟ್ಟು ಮಾಡಿಕೊಂಡು ದೋಸೆ ಹಾಕಬೇಕು. ಈಗ ಬಿಸಿನೀರು ಕುಡಿದು ಚಟ್ನಿ ಮಾಡ್ಬೇಕು ರೀ. ಇದೇ ಜಾರಿಗೆ ಚಟ್ನಿ ಹಾಕ್ತೀನಿ. ಕೊಬ್ಬರಿ ಹೆಚ್ಕೊಂಡು ಬರ್ತೀನಿ. ಈಗ ಮಿಕ್ಸಿ ಚಟ್ನಿ ಒಂದು ಹಾಕಿ ದೋಸೆ ಹಾಕ್ಕೊಡ್ತೀನಿ ರೀ. ಅವರಲ್ಲಿ ರೆಡಿ ಆಗತ್ತಾರ. ಬರ್ರಿ ನೋಡೋಣ ಏನೆಲ್ಲ ಐತೆ ಅಂತ. ಈ ದೋಸೆ ರೆಸಿಪಿ ಶೇರ್ ಮಾಡ್ಕೊತೀನಿ, ಸೂಪರಾಗಿ ಬರ್ತಾವೆ. ಸ್ನೇಹಿತರೆ ನೋಡ್ರಿ, ಇದಕ್ಕೆ ಕೊಬ್ಬರಿ ಪುಟಾಣಿ ತೆಳ್ಳಗೆ ಹೆಚ್ಕೊಂಡಿನಿ. ಕೊಬ್ಬರಿನ ಬೇಗ ಸಣ್ಣಾಗುತ್ತೆ. ಕೊಬ್ಬರಿ, ಪುಟಾಣಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಹುಣಸೆ ಹಣ್ಣು ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಚಟ್ನಿ ರುಬ್ತೀನಿ. ನಮ್ಮ ತನ್ನೊಂದು ಎಂಥ ಹಠ ಗೊತ್ತು ರೀ, ಅವನಿಗೆ ಹೆಸ್ರು ಕಾಳು ದೋಸೆ ಬ್ಯಾಡಂತೆ, ಬಾಕ್ಸಿಗೆ ಜಗಳ. ನಂಗೆ ಅಕ್ಕಿ ದೋಸೆನ ಬೇಕು, ಅಕ್ಕಿ ದೋಸೆನ ಮಾಡಂತೇಳಿ. ಈಗ ಎಲ್ಲಿ ಮಾಡೋಕ್ಕಾಗತ್ತೆ ರೀ ಅಕ್ಕಿ ದೋಸೆನ? ಹಾಗಾಗಿ ಎಲ್ಲ ಥರ ತಿಳಿಸಿ ಹೇಳಿದೆ, ಕೇಳುವಲ್ಲ. ಅದಕ್ಕೆ ಇಲ್ಲಿ ನೋಡ್ರಿ, ಚಟ್ನಿ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಯಿತು. ಈಗ ಇದನ್ನ ಒಗ್ಗರಣೆ ಕೊಟ್ಬಿಡ್ತೀನಿ ಇದಕ್ಕೆ ಒಂದು ಸ್ವಲ್ಪ. ಅದಕ್ಕೆ ನಮ್ಮ ತನ ಹಠ ಮಾಡಾಕತ್ತೇನ, ಬೇಡ ಇಲ್ಲ ಬೇರೆ ಏನಾರು ಮಾಡೋಣ ಅಂತೇಳಿ. ಬೇರೆ ಮಾಡೋಕ್ಕೆ ಟೈಮ್ ಆಗೋದಿಲ್ಲ. ಹಂಗಾಗಿ ಅವ್ರ ಪಪ್ಪಾಗೆ ಹೇಳಿದೆ, ಸರಿ ಬಿಡು ಅವ್ನು ಕೊಟ್ಟು ಕಳಿಸ್ತೀನಿ ಖಾಲಿ ದೋಸೆ ಅಂತ ಅಂದರು. ಹಂಗದ ನೋಡ್ರಿ ತನ್ಮೆ ಜಗಳ ಗಂಟ ತನ್ಮೆ. ಏ ಎಲ್ಲ ಸೋಫಾ ಮೇಲೆ ಐತಿ ನೋಡು. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಒಣ ಮೆಣಸಿನ್ಕಾಯಿ, ಕರಿಬೇವು.
ಒಗ್ಗರಣೆ ರೆಡಿ ಆಯ್ತು. ಈಗ ಚಟ್ನಿ ಈ ಕಡೆ ಸೈಡ್ ಇಟ್ಕೊಂಡ್ಬಿಡೋಣ, ಎಲ್ಲ ನಾವು ಭಾಳ ಕಪ್ಪಾಗುತ್ತೆ ಒಗ್ಗರಣೆ. ನಡೀತು. ನಾವು ಈಗ ಇದಕ್ಕೆ ಚಟ್ನಿ ಹಾಕ್ಬಿಡೋಣ. ಈಗ ನೋಡಿರಿ, ಚಟ್ನಿ ರೆಡಿ ಆಯ್ತು. ಇದಕ್ಕೆ ಕೊತ್ತಂಬರಿ ಒಂದ ಮಿಸ್ ಎಲ್ಲ, ಅದು ಬಿಟ್ಟರೆ ಎಲ್ಲ ಹದನ ಹಾಕೀನಿ. ಮಸ್ತ್ ಆಯ್ತು ಚಟ್ನಿ. ಈಗ ತೆಗೆದು ದೋಸೆ ಹಂಚಿಡೋಣ ಬರ್ರಿ. ಈಗ ನಾವು ಫಸ್ಟು ಸ್ವಲ್ಪ ಹಂಚಿಗೆ ಒಂಚೂರು ಎಣ್ಣೆ ಒರೆಸಿ, ಆಮೇಲೆ ಹಾಗೆ ಸುಮ್ಮನೆ ಪ್ಲೇನ್ ಹಾಕೋದು. ನಾನ್ ಸ್ಟಿಕ್ ಆಗಿರೋದ್ರಿಂದ ಇದು ನೀರು ಗೊಜ್ಜಿ ಮಾಡ್ತಿದ್ದೆ ಮೊದಲು, ಇವಾಗ ಇವಾಗ ಅದನ್ನು ಬಿಟ್ಟೀನಿ, ಡೈರೆಕ್ಟ್ ಹಾಕಾಕ್ತೀನಿ ರೀ. ಫಸ್ಟ್ ಅಷ್ಟು ಹಂಚಿ ಈ ಥರ ಮಾಡಿ ಕಾದೈತಿ. ಇನ್ನೊಂಚೂರು ನೀರು ಹಾಕೋಣ, ಗಟ್ಟಿ ಆಗೈತ್ರಿ ಅದು. ದೋಸೆ ಮಾತ್ರ ಸಖತ್ತಾಗಿ ಬರ್ತವೆ. ಈಗ ಹದವಾಗಿ ಆಯ್ತಿದು. ನೋಡಿರಿ, ದೋಸೆ ಎಲ್ಲ ಚೇಂಜ್ ಆಯ್ತು ಕಲರ್. ಈಗ ತೆಗೆದುಬಿಡೋಣ ಇದನ್ನು. ಸೂಪರಾಗಿ ಆಗೈತಿ. ಇದಕ್ಕೂ ತೆಳ್ಳಗನ ಹಾಕಿ ತೋರಿಸ್ತೀನಿ ನಿಮಗೆ. ವಾವ್, ಎಷ್ಟು ಚೆನ್ನಾಗಿ ನೋಡ್ರಿ ಕಲರ್. ನಮ್ಮನು ಮಮ್ಮಿ ನಂಗೆ ಇದನ್ನು ಮಸಾಲೆ ದೋಸೆ ಮಾಡು ಅಂದಾನ. ಇದ್ರೊಳಗೆ ನಡುವೆ ಚಟ್ನಿ ಪುಡಿ ಹಾಕ್ಕೊಟ್ರೆ ಮಸಾಲೆ ದೋಸೆ ಮಸ್ತ್ ಆಗತ್ತೆ ರೀ ಇದು ಕೂಡ. ನಮ್ಮ ತನು ಮಾತ್ರ ಖಾಲಿ ದೋಸೆ ಬೇಕಂತ ಅಕ್ಕಿದು ಏನು ನೋಡಿರಿ. ಈಗ ಹದವಾಗಿ ಆಯ್ತು ಇದು ಕರೆಕ್ಟಾಗಿ.
ಬೇಳೆದು ಅಂತನೂ ಹಾಕೋಣ ಫಸ್ಟ್. ಈಗ 9 ಅನ್ನಟ್ಲೆ ವ್ಯಾನ್ ಬನ್ನಿ ಬರ್ತೈತಿ, ಓಡೋದ ಓಡೋದ ತಿಂದಾನ ನೋಡ್ರಿ. ಅವ್ರ ಅಣ್ಣ ಜಳಕ ಮಾಡಾಕತ್ತೇನೆ ರೀ, ಅವ್ನು ಬಿಟ್ಟು ತಿನ್ನೋಲ್ಲ ನೋಡಿ. ಹೋಗಿ ಅವ್ನಿಗಂತೂ ತಿನ್ನಿಸಿ ಕೇಳಾತೇನೆ ಹೆಂಗೈತಿ ಅಂತೇಳಿ. ಓ ಬಾ ಬೇಗ ಬನ್ನಿ. ನೋಡ್ರಿ ದೋಸೆ, ಎರಡನೇ ದೋಸೆ. ದೋಸೆ ಹಾಕುವಾಗ ಹಂಚನ್ನ ಭಾಳ ಬಿಸಿಗೆ ಇಟ್ಟಿರಬಾರ್ದು, ಜೋರು ಫ್ಲೇಮ್ನಾಗ ಇಟ್ಟಿರಬಾರ್ದು, ಹೈ ಫ್ಲೇಮ್ನಾಗ. ದೋಸೆ ತೆಗೆದ್ಬಿಟ್ಲೆ ಸಣ್ಣ ಇಟ್ಟಿರ್ಬೇಕು, ಹಾಕೋರಿಗೆ ಸಣ್ಣ ಇಟ್ಟು. ಆಮೇಲೆ ಅಷ್ಟ್ರಾಗ ಇವನ್ ಮಾಡ್ತೀವಲ್ಲ ರೀ ರವೆ ದೋಸೆ, ಅವಕ್ಕೆಲ್ಲ ರಾಗಿ ದೋಸೆ ಹಂಚು ಫುಲ್ ಕಾದಿರ್ಬೇಕು ಅವಕ್ಕೆ. ತಿನ್ಕಂದಾವಿ ಇಷ್ಟು ಸುಮ್ಮನೆ ತಿನ್ನಿಸ್ತು. ಈಗ ನೋಡ್ರಿ ನಮ್ಮ ತನಗೆ ದೋಸೆ ಕೊಟ್ಟು ಕಳ್ಸಿದ್ರು ಅವ್ರ ಪಪ್ಪ, ಖಾಲಿ ದೋಸೆನ. ಇಂಥ ಹುಡುಗ ಐತೆ ನೋಡ್ರಿ ಇದು. ಇಲ್ಲಿ ಮನ್ಯಾಗ ಎಷ್ಟು ಚಲೋ ಪ್ರೋಟೀನ್ ದೋಸೆ ಮಾಡಿದರು, ಅಕ್ಕಿ ದೋಸೆ ಬೇಕಂತ ಅವ್ನಿಗೆ, ಅಕ್ಕಿ ದೋಸೆ, ಖಾಲಿ ದೋಸೆ ಮತ್ತು ಚಹಾ. ಇವರು ಚಟ್ನಿ ಕೊಟ್ಟಾರ, ನಮ್ಮದು ಚಟ್ನಿ ಐತಿ, ಸೇಮ್ ಐತಿ. ಟೀ ಮುಗಿಸೋ ಬಡ ಬಡ ರೆಡಿ ಆಗೋ. ಈ ಹುಡುಗ ಒಂಚೂರು ಅವಸರ ಅಂದಾಗ ಗೊತ್ತಿಲ್ಲ ರೀ, ಎಲ್ಲ ಜಾಣ ಐತಿ ಖರೆ, ಒಂದು ಆದ್ರೆ ಏನೊಂದು ಮಾಡುವಾಗ ಅವಸರ ಇಲ್ಲ, ಫಾಸ್ಟ್ ಮಾಡೋದಿಲ್ಲ. ಕೆಂಪಿ ಇವನು ನಾಷ್ಟ ಮಾಡಾಕತ್ತೇನ್ರಿ ಅಲ್ಲೇ. ನಂದಲ್ಲಿ ಹಂಚು ಕಾದು ಕಾದು ಆರು ಹೋತ್ರಿ. ಇವ್ರು ಬಡ ಬಡ ತಿನ್ನವಲ್ರು, ಸುಮ್ಮನೆ ಹಾಕಿ ಹಾಕಿ ಆರ್ಸೋದು ಏನೈತೆ ಅಂತೇಳಿ ಬಂದು ಕುಂತೆ ನಾನು. ಇದಕ್ಕಾರ ಒಂದು ಊಟ ಮಾಡ್ಸೋಣ ಅಂಥೇಳಿ. ಏನು ಹ್ಞೂ ಯಾಕ್ಲೆ ಬಾ ಬೇ ಬೇ ಹಾಕೊಂಬಾ. ಇದು ನೀ ತರ್ಸನಿಲ್ಲ ರೀ, ಇದ್ರಾಗ ಒಂದು ದೋಸೆ ಒಯ್ತೇನೆ, ಒಂದು ಒಯ್ಯಲ್ಲ ಒಮ್ಮೊಮ್ಮೆ. ಈಗ ನೋಡ್ರಿ ಹಾಸಿಗೆ ಒಗೆಯೋದು ಚಲೋ ಆಗೈತಿ ಕಾರ್ಯಕ್ರಮ. ಇವನ್ನ ಆಮೇಲೆ ಒಗಿತೀನಿ, ಬಟ್ಟೆನ ಸೋಸಿಟ್ಟೆ, ಇವ್ರನ್ನ ಒಗಿತೀನಿ ಸರಿ ಮೊದಲು ಅಂದ್ರೆ ಬಿಟ್ಟೀನಿ. ಹೊಲಸು ನೋಡ್ರಿ, ಏನು ಹೊಲಸು ಉಪಯೋಗಿಸಿದೇ ಇಲ್ಲರಿ ಅವನ್ನ. ಅವು ಧೂಳನ್ನ ಮಣ್ಣು ರೋಡ್ ಸೈಡಲ್ಲ ಮನೆ ಸಿಕ್ಕಾಪಟ್ಟೆ ಧೂಳು ಆಕತಿ. ಇವು ಡೈಲಿ ಹಾಂ ಇದೇ ಐತೆ ನೋಡಿ, ಭಾಳ ಹೊಲಸಾಗಿರ್ತೈತಿ, ದಿನ ಹಾಸ್ಬೇಕದನ್ನು ಚಾಪೆ ಮೇಲೆ ಹಾಸೋದು. ಅಲ್ಲೊಂದಿಷ್ಟು ನೆನ್ಸಿಟ್ರೆ ಅಂದ್ರೆ ಇವತ್ತು ಯಾಕೆ ಹೋಗ್ತಿದ್ದಂದ್ರೆ ನಾಳೆ ನೀರು ಬಿಡ್ತಾರೆ ನಮ್ಗೆ. ಇವತ್ತು ನೀರು ಖಾಲಿ ಮಾಡಿದ್ರೆ ಒಂದು ಯಾವ್ದಾರು ಕೆಲಸ ಮಾಡ್ಕೊಂಡು ನಾಳೆ ಫುಲ್ ತುಂಬಿಸ್ಕೊಳಕ್ಕೆ ಬರ್ತೈತಿ. ಮತ್ತು ನಾಳೆ ಬಂದಿದ್ದು ಮತ್ತು ಮಂಗಳವಾರ, ತಿರ್ಗಾ ಮಂಗಳವಾರ ಹಬ್ಬದಾಗ ಬರ್ತಾವೆ ರೀ. ಅಷ್ಟ್ರೊಳಗೆ ನಾವು ಕ್ಲೀನಿಂಗ್ ಕೆಲಸ ಮುಗ್ಸಬೇಕು ಈಗ. ಯಾಕ್ರಿ?
ಕರೆಕ್ಟ್.
ಯಜಮಾನ್ರ ಕೈಯಾಗ ಇಂಥ ಕೆಲಸ ಕೊಟ್ಟನೆ ಮುಗಿದು ಹೋತು. ನೀರು ಜಗ್ಗು ಖಾಲಿ ಮಾಡ್ತಾರೆ, ಅದು ಒಗತ್ತೆ ಕರೆ ಭಾರಿ ಸ್ವಚ್ಛ ಮಾಡ್ತಾರೆ. ಪಳ ಪಳ ಅಂತ ಕಂಡು ಬಿಡ್ಬೇಕು ರೀ ಅವು. ಆಮೇಲೆ ಹಂಗೆ ಕಾಣ್ತವೆ ನೋಡ್ರಿ. ಕೌದಿಗೆ ಹಾಸೋದು ಇದೆಲ್ಲ ಎಷ್ಟು ಸ್ವಚ್ಛ ಆಕಾವ. ಆಮೇಲೆ ಜಾಡು ಹೊಡಿಬೇಕ್ರಿ. ಮನೆ ಜಗ್ಗ ಆಕಾರ ತಪ್ಪಿಟ್ಟೈತಿ ಅಂತ ಅಲ್ಲಿ ನೋಡ್ರಿ, ಅಲ್ದು ಒಳಗೆ ಹಂಗೆ ಐತೆ ಅಂದಮೇಲೆ ಹೊರಗೆ ಹೆಂಗೆ ಇರಬೇಡ ಹೇಳ್ರಿ. ಮತ್ತೆ ಮೊನ್ನೆ ಒಬ್ರು ಮನ್ ಸರ್ದಾರ್ ಸಿಸ್ಟರ್ ಮನೆ ಲುಕ್ ಚೇಂಜ್ ಮಾಡಿರಿ, ಬೇರೆ ಏನೇನಾದ್ರು ಚೇಂಜ್ ಮಾಡ್ರಿ, ಅದನ್ನು ಅದು ನೋಡೋಕೆ ನಂಗೆ ಹೊಸ್ತು ಅನಿಸ್ತೈತಿ ಅಂತೇಳಿ ಕಮೆಂಟ್ ಹಾಕಿದ್ರು.
ಹ್ಞೂ ಹ್ಞೂ
ಚೇಂಜ್ ಮಾಡ್ಬೇಕು ಅದನ್ನ. ನಾನು ಚೇಂಜ್ ಮಾಡಿ ಹೇಳ್ತೀನಿ ನೋಡ್ರಿ ಏನು ಮಾಡ್ಬೇಕು ಅನ್ನೋದನ್ನ. ಈ ಸೋಫಾ ಇವೆಲ್ಲ ವೇಸ್ಟ್ ಇವು, ನಮ್ಗೆ ಯೂಸ್ ಇಲ್ಲದೆ ಇರೋವು.
ಹ್ಞೂ
ಈ ಹಾಳು ಬೇಕಾದ್ರೆ ತಗೋರಿ, ಅಂಗಡಿ ಇಟ್ಕೋರಿ. ಉಳ್ದಿದ್ದೆಲ್ಲ ವೇಸ್ಟ್ ಒಗೀರಿ ಅದನ್ನ. ಒಗ್ಯಾನ ಈ ಸೋಫಾ ಸುಮ್ಮನೆ ದಂಡಾಗೈತಿ ಇಟ್ಕೊಂಡು. ನೆಕ್ಸ್ಟ್ ಅಲ್ಲೈತಲ್ಲ ವೇಸ್ಟ್ ರೂಮ್ ಜಾಗ ಹಿಡ್ದಿದ್ದ ಆ ಸೋಫಾ ಉದ್ದಂದು, ಆ ಸೋಫಾ ಇಲ್ಲಿ ಹಾಕೋಣ ಅನ್ಬೇಕಾದ್ರೆ.
ಹ್ಞೂ
ಓಕೆ,
ಹಾಂ, ಚೇಂಜ್ ಮಾಡೋಣ. ಎಷ್ಟು 4 ಜನ ಯೂಸ್ ಮಾಡ್ಬೇಕನ್.
ಒಂದಿನ ಮಾಡಿದ್ರೆ ಆಗತ್ತೆ, ಮುಂಜಾನೆಯಿಂದ ಸಂಜೆ ಮಾಡ್ಕೊಂಬಿಟ್ರೆ.
ಹಾಂ.
ಮುಂಜಾನೆ ಒಂದಿನ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಕಿತ್ವಿ ಅಂದ್ರೆ ಮಧ್ಯಾಹ್ನ ಅಡಿಗೆ ಹೊರಗೆ ಎಗ್ ರೈಸ್ ತಿನ್ವಲ್ಬೇಕಾ.
ಹ್ಞೂ ಆತ, ಹಿಂಡಾಕ್ ಬರ್ರಿ, ಹಿಂಡಾಕ್ ಬರ್ರಿ.
ಹ್ಞೂ ಬಂದು
ಅಲ್ಲ,
ಮಾನ.
ಹಾಗೆ ಹೇಳ್ತೇನೆ.
ತೆಗ್ದೆ.
ಜಾಗಲಿ ಬಿಡ್ತಾರೆ.
ಹಾಕಲ್ಲ ನೋಡ್ರಿ. ಹಾಸಿಗೆ ಹೋಗೈತಿ, ಕೌದಿ ಹೋಗೈತಿ, ಕೌದಿ
ಜಗ್ಗ ಇಟ್ಟತನ ಐತಿ.
ಹಬ್ಬ ಪೂರ್ತಿ ಆಗದೆ ಇಲ್ರಿ ಕೌದಿ ಹೋಗಿಲಿಕ್ರ. ಯಾಕ್ರಿ
ಹ್ಞೂ, ಕವದಾಗ ಇರೋದೆಲ್ಲ.
ಅಲ್ಲೋಡು ಅಷ್ಟು ಒಗ್ದು ಹಾಕಿರ ಅವ್ರು. ಅವೆಲ್ಲ ಒಬ್ಬರ ಹಿಂಡಾಕ್ ಬರ್ತಿದ್ವು, ಇದು ಸ್ವಲ್ಪ ದಪ್ಪ ಐತ್ರಿ, ಹಂಗ ನನ್ಕಂತ್ರ ಅಷ್ಟ ಎಲ್ಲ ಅವ್ರ ಹಾಕ್ಯಾರ.
ಚೇ ಬೀನ್
ನಿನ್ನ ನನಗೆ ಬಂತು ನೀನು ಮಾಡಿದ್ರ
ಬ್ಯಾರೆ ಖಾಲಿ.
ಯಪ್ಪ. ಈ ಸಂಜೆ ಬ್ಯಾಲ್ ನೀರು ಖಾಲಿ ಮಾಡ್ರ.
ಪೀಸ್ ನಾವು ಒಂದು ಎರಡು ಹಾಂ ಬಗತ್ ಆಗ್ಬಿಡ್ತಿದ್ದವು.
ಒಂದ್ ನಾ ಆಗಿದ್ರೆ ಈ ಬಕೆಟ್ ಇಲ್ಲಿ 3 ಬಕೆಟ್ನಾಗ ಹೋಗ್ಬಿಡ್ತೀವಿ. ಅಲ್ಲಿ ನಾಲ್ಕು ಎಲ್ಲದಕ್ಕೂ ಒಂದೊಂದು ಬಕೆಟು.
ಮಮ್ಮಿ, ಇದು ಅನ್ನು ತೊಳಿವಿ.
ಡ್ರಮ್ ತೊಳಿಬೇಕಾ?
ಡ್ರಮ್ ತರಬೇಕಲ್ಲ ಒಂದ.
ಹಾಂ ತೊಳೆಯಪ್ಪ. ಹೌದು ನೋಡಿ, ಹೊಲ್ಸೈತಿ ನೋಡ್ಕಂದ ಅದ್ರಾಗ.
ಒಮ್ಮೆ ತುಂಬ ಇತ್ತಲ್ಲಿ ಹೊಲ್ತದೆ.
ದೀಪಾವಳಿ ಹಬ್ಬದ್ದು ಕ್ಲೀನಿಂಗು ಒಂದು ಹಂತ, ಒಂದು ಹಂತ, ಒಂದಾಗಿಲ್ಲ ಅರ್ಧ ಹಂತ.
ಹೊಟ್ಟೆ ಹಸಿತು. ಮೇಲೆ ಕೊಡಿ, ಮೇಲೆ ಹಾಕ್ಬಿಡ್ತೇನೆ. ನೀರು ಗೀರು ಇಲ್ಲೇ
ಇಳಿಲ್ ಬಿಡ್ರಿ, ಇಲ್ಲೇ ಇಲ್ಲೇ.
ಹಾಲು ಬಿಸಿಲು ಹೋಗತ್ತೆ. ಆಮೇಲೆ ಊಟ ಮಾಡಿ ಆದ್ರೆ ಅಂದು ಕರಗ್ತೈತೆ ಒಂದು ಹಾಕಿ.
ಹ್ಞೂ ಹಾಂ, ಉಂಡು ಮೇಲೆ ಹಾಕ್ಬಾ. ಹ್ಞೂ ಸರಿ. ಹ್ಞೂ ನಮ್ಮೊಂದು ರಾಶಿ ಇಟ್ಟರಲ್ಲಿ, ನಮ್ಮೊಂದು ರಾಶಿ ಒಗಿಬೇಕು ಈಗ.
ಮಮ್ಮಿ, ಸಾತು.
ಓಪ ಊಟ ಮಾಡಿ ನಡಿ ಹೋಗಿ ಬಾಯ್ತು. ತನಗೆ ಊಟ ಮಾಡಿಸಿ ಬಂದ್ರಿ ನಾನು, ನಮ್ದೇನೂ ಊಟ ಆಗಿಲ್ಲ.
ಮೇಲೆ ಹಾಕ್ಬಿಡೋಣಂತಿ, ಇಲ್ಲಿ ಬೇಡ ಕಂಪೌಂಡಿಗೆ.
ಬೇಡ ಇವತ್ತು ನಾನು ಆಮೇಲೆ ರಗಡ್ ಜಾಗ ಐತಲ್ಲ ಮೇಲೆ ಸಿಕ್ಕಾಪಟ್ಟೆ.
ಸರಿ ತೋ, ಅಲ್ಲೇ ನಾಯಿ ನೋಡ್ರಿ ಇಲ್ಲಿ ಎಷ್ಟದವು.
ಹಗಲಿನ ಜಾಗ ಮಾಡಕ್ಕೆ.
ಮತ್ತು ಅದು ಚಟ್ನಿ ಚಲ್ಕೊಂಬಂದಿ ಅಲ್ಲಿ ಇವತ್ತು, ಅದಕ್ಕೆ ಅವು ತೊಳ್ಯಾಕಟ್ಟೀನಿ ಟಿಫನ್ ಬ್ಯಾಗ್.
ಹ್ಞೂ.
ನಾಳೆ ನಾಳೆ ತನ್ವೀರ್ ಸ್ಕೂಲ್ನಾಗ ನಾಳೆ ದೀಪಾವಳಿ ಅಂತ.
ನಾಳೆ ಸುಟ್ಟಿ ಕೊಟ್ಬಿಡ್ತಾರೆ.
ಹಾಂ, ಕಲರ್ ಡ್ರೆಸ್ ಹಾಕ್ಸಿ ಕಳಿಸ್ರಂತ ಹೇಳ್ಯಾರ.
ಹೌದಾ?
ಕೆಂಪಿ ಸ್ಕೂಲ್ನಾಗ ನಾಳೆ ದೀಪಾವಳಿ ನೋಡ್ರಿ. ಇಂಥವು ಸಣ್ಣ ಸಣ್ಣವನ್ನೆಲ್ಲ ಇಲ್ಲೇ ಕಂಪೌಂಡಿಗೆ ಒಣ ಹಾಕಿದ್ದೆ ನಾನು. ದೊಡ್ಡ ದೊಡ್ಡವೆಲ್ಲ ಬೆಡ್ಶೀಟು, ಜಮ್ಖಾನ, ಕೌದಿ ಅವೆಲ್ಲನ ಯಜಮಾನ್ರ ಮೇಲೆ ಟೆರೆಸ್ ಮೇಲೆ ಹಾಕಕ್ಕೆ ಹೋಗ್ಯಾರ. ಇವು ಆಲ್ರೆಡಿ ಇಲ್ಲೇ ನೀರು ಇಳಕ್ಕೆ ಹಾಕಿದ್ರ ಎಷ್ಟೋ ಒಂದು ಕಾಲು ಭಾಗ ಅಲ್ಲೇ ಒಣಗ್ಯಾವ್ರಿ. ಗಾಳಿಗೆ ಒಣಗ್ತಾವೆ, ಅದಕ್ಕೆ ಇಲ್ಲೇ ಇಟ್ಕೊಂಡಿನಿ. ದೊಡ್ಡವನ್ನ ಆಮೇಲೆ ಕಳ್ಸೀನಿ ಹಾಕಕತ್ಯಾರ. ಬರ್ರಿ ಹೋಗೋಣ. ನಾ ಅಂತೂ ಯಾವ ಕಾಲು ಆತೇನು ಟೆರಸ್ ಮೇಲೆ ಹತ್ತಿ. ನಮ್ಮ ಅಮೃತ ಬಳ್ಳಿ ಮೊನ್ನೆ ಮೊನ್ನೆರ ಕಟ್ಟೀವ್ರಿ ಅದಕ್ಕೆ ಆಸ್ರಾನ. ಬರೇ ಹೊಳ ಬಳ ನೆಲಕ್ಕೆ ಬೀಳಾತಿತ್ತು. ಒಂದಿಷ್ಟು ದಾರ ತೊಗೊಂಡು ಕಟ್ಟಿವಿ, ಅಲ್ಲೇ ಅಲ್ಲಿಗೆ ಹೋಯ್ತು ನೋಡ್ರಿ. ಎಷ್ಟು ಚಂದ ಸಿಗ್ತೈತಿ, ಅಲ್ಲಿಗೆವರೆಗೆ ಹೋಗೈತಿ ಅದು ಪೂರ್ತಿ. ಮೇಲೆ ಅಲ್ಲಿ ಲಿಂಟಲ್ವರೆಗೂ ಹೋಗ್ಬೇಕನ್ನೋ ಆಸೆ ಯಾವಾಗ ಹೋಗುತ್ತೆ ಅಂದ್ರೆ ಅಲ್ಲಿಗೆ ಹೋಗಿ ಬೆಳಿತೈತಿ, ಬಿದ್ದು ಬಿಡ್ತೈತಿ ಅದಕ್ಕೆ ಏನಾರ ಆಗಿ. ಇಲ್ಲ ಇವರು ನಮ್ಮ ತನ ಜಾಗ ಬಂದ ಚಪ್ಪಲ್ ಗಿಪ್ಪಲ್ ಹೋಗೋದು ಬಿಡ್ತಾನೆ ರೀ ಅದಕ್ಕೆ, ಅದು ಮುರಿದು ಬಿಡ್ತೈತೆ ಅವಾಗ. ಯಪ್ಪ, ನಮ್ಮ ಟೆರಸ್ ಅವಾಗ ಈ ಮನೆ ಮಾಡುವಾಗ ಎಷ್ಟು ಹತ್ತಿ ಹತ್ತಿ ಇಲ್ಲೇ ಲಾಗ್ ಮಾಡ್ತಿದ್ವಿ, ಇಲ್ಲೇ ಲಾಗ್ ಮಾಡ್ತಿದ್ವಿ ಭಾಳ. ಯಾಕ್ರಿ? ಹಾಂ ರೀ, ಈ ಮನೆ ಕಟ್ಸುವಾಗ ಬರೇ ಟೆರಸ್ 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 ಅಂತಿದ್ವಿ.
ಹ್ಞೂ ಹ್ಞೂ. ತೋರಿಸ್ತಂದ್ರೆ ಹತ್ತದ ಗಾಳಿ ಭಾಳ ಐತಿ, ದೊಡ್ಡ ಕಾಲು ಐತಿ.
ಹ್ಞೂ
ನೀಟಾಗಿ ಬಿದ್ದಾವು.
ಹ್ಞೂ, ಕರೆಕ್ಟ್ ತಗೋರಿ. ಇಲ್ಲ ಹಾಕ್ಯಾರ ನೋಡ್ರಿ.
ಈ ಕಡೆ ಬಿಸಿಲು ಐತಿ.
ಹ್ಞೂ, ಈಚೆಗೆ ಹಾಕ್ಕೊಂಡೇನು? ಮೂರು ಮೂರ ಕೊಟ್ಟೀನಿ, ನಾಲ್ಕು ಕೊಟ್ಟೀನಿ. ಹ್ಞೂ, ಕೆಳಗೆ ನಾಲ್ಕು ಒಣ ಹಾಕೀನಿ, ಮೇಲೆ ನಾಲ್ಕು. ಇಟ್ಟಂಗೆ ಏಸ ಆಗ್ಯಾವಲ್ರಿ ಇವು?
ಕರೆಗೆ ಒಂದೊಂದು ಒಂದೈತಿ.
ಭಾಳದು
ಹೋಯ್ತಾರ ಮತ್ತೆ.
ಹೋಮ್ ಕುಂಟದ ಇಟ್ಟಂಗೆ ರೀ ಒಯ್ದಾರ. ತುಸ ಇದ್ವಾ ಅವು ಎಲ್ಲಾರ?
ಎಲ್ಲಾರ.
ಇಲ್ಲಿ ಅಲ್ಲಿಂದ ಹಿಡ್ದು ಇದಿಷ್ಟು ಸರ್ಕಲ್ ಫುಲ್ ಹಿಂಗೆ ಚೌಕ್ ಚಕ್ ಚೌಕ್ ಅನ್ಸಿದ್ವಿ ರೀ ಅವನ್ನ ಒಯ್ದು ಇಟ್ಕೊಂಡಾರ. ಮನೆ ನಾವು ಮನೆಗೆ ಇದ್ರು ಮನೆಗೆ ಇಲ್ದಾರ ಹಂಗೆ ರೀ, ಹೊರಗೆ ಬರಲ್ಲ. ಟೆರಸ್ ಮೇಲಂತೂ ಮೊದಲ ಬರೋದಿಲ್ಲ. ಇಲ್ಲಿ ಇಲ್ಲ ಅಲ್ಲೇನು ಗಿಡ ಬೆಳ್ದೈತೆ ಏನದು? ಇದು ಎಂಥ ಚಲೋ ಹಾಳು ಬಿಸಿಲಿಗೆ ಹಾಳಾಗಿ ಹೋತ್ರಿ. ನನಗೆ ಹೇಳ್ತಾರೆ ಕೊಟ್ರೆ ಯಾರು ಉಪಯೋಗಿಸಂತಾರೆ, ನೀ ಕೊಡಲ್ಲ ಅಂತೇಳಿ.
ಏನು
ನೀವು ಕೊಡ್ಬೇಕಿತ್ತು ಇದನ್ನು.
ಈ ಮನು ಬ್ಯಾಗ್
LKG
ಗಾಡಿ ಗಂಟೆ ಗೊತ್ತು ಚೆನ್ನಾಗಿದೆ.
ಲಿಟ್ಲ್ ವಂಡರ್ಸ್ ನೋಡಿ, LKG ಅದು ಬುಕ್ಸ್ ಅದಾವ ಅವನು.
ಅವ್ನು ಮಾರೋದು ಎದಕ್ಕಾರ ಅವನು ಹಿಡಿತಾರೆ ಈಗ.
ಹ್ಞೂ,
ಮಾರಕ್ಕೆ ಅವನು ಬೇಕು ಹೊಸ ಇದು ಮಂಚೂರ್ದ ಕಟ್ಟಾಗ ಹೆಸ್ರಿಗೆ ನಾಳೆ
ಮಂಚೂರ್ದಾನೆ ಅದು ಹೊಸದು. ಹ್ಞೂ, ಅವಾಗ ಎದಕ್ಕಾರ ಉಪಯೋಗಿಸ್ಕೊಂಡ್ರೆ ಟೆರಸ್ ಕ್ಲೀನ್ ಇರ್ತದೆ, ನಾವು ಎದಕ್ಕೆ ಉಪಯೋಗ್ಸೋದೇ ಇಲ್ಲ, ಮೇನಾಗಿ ಮೇಲೆ ಬರೋದಿಲ್ಲ. ಇಲ್ಲೇ ಏನಾದರೂ ನಾವು ಓಪ್ನಿಂಗ್ ಕರೆಕ್ಟ್ ಇಲ್ಲೇ ಬಿಟ್ಕೊಂಡಿದ್ರೆ ಅದು ಸ್ಟೇರ್ ಕೇಸ್ ಇಲ್ಲೇ ಕೊಡ್ಸಿದ್ರೆ ಸ್ವಲ್ಪ ಒಳಗಾಗಿರೋದು ನಮ್ಗೆ ಏನಾರು ಮಾಡೋಕೆ ಅನುಕೂಲ ಆಕೈತಿ. ಅದು ಫುಲ್ ಹಿಂಗೋ ಹಿಂಗೆ ಹೊರಗೆ ಬಂದು ಹಿಂಗೆ ಹತ್ಬೇಕ್ರಿ ನಾವು. ಟಾಪ್ ಇವು ನೋಡ್ರಿ ಮನೆ. ಹಾಂ
ಬಾಯ್ ಬಾಯ್. ಸಾಕು.
ಮನಿಗೆ ಆಡಾಗ ಮನೆಗೆ ಫಸ್ಟ್ ಸ್ಟಾರ್ಟಿಂಗ್ ಕಂಡಿದ್ದಿಲ್ಲ ಅವು ಓದೋ ಭಾಳ ಓದೋ ಅಂತೇಳಿ ತೆಗೆದು ತೆಗೆದು ಮ್ಯಾಲೆ ಸಜ್ಜಾರ ಅಲ್ಲಿ ಬೆಡ್ರೂಮ್ ಇಟ್ಟಿದ್ವಿ. ಹೊಲ್ಸಾಗೈತೆ, ಹಚ್ಚಕ್ಕೆ ಬಾರ್ದು ನೋಡಕ್ಕೆ ಹೋದ್ರೆ. ಇದು ನೋಡ್ರಿ ಆಯಿಲ್ ಪೇಂಟ್ ತೋರಿಸ್ನಂತ. ಆಯಿಲ್ ಪೇಂಟ್ ಜಳಕ್ಕೆ ಒಣಗಿ ನೋಡ್ರಿ ಹೆಂಗಾಗೈತಿ, ಎಷ್ಟು ಲಾಸ್ ನೋಡ್ರಿ ಇದಕ್ಕೆ, ಎಷ್ಟು ಕಿಮ್ಮತ್ತಿನ ಅದು. ಒಂದು ಲೀಟ್ರಿಗೆ 600 ರೂಪಾಯಿ 700 ರೂಪಾಯಿ ಆಯಿಲ್ ಪೇಂಟ್. ನಾವು ಸುಮ್ಮನೆ ಜಾಗ ಹತ್ತು ಮಾಡ್ಕೊಂಡು ಬೇಕು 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 ಅಂತ ಅಲ್ಲಿ ಇಟ್ಕೊಂಡ್ವಿ, ಎಲ್ಲ ವೇಸ್ಟ್. ಆಮೇಲೆ
ಎಲ್ಲ ಎಲ್ಲ ಡಬ್ಬ
ಆಮೇಲೆ ನೋಡ್ರಿ
ಹೆಂಗೆ ಇದಾಗುತ್ತೆ,
ನೀರು ಕೆಟ್ಬಿಟ್ಟವ್ರಿ, ಹೋಗ್ಬಿಟ್ಟವು. 2 ವರ್ಷ ಹಂಗೆ ಮತ್ತೆ ಓಪನ್ ಮಾಡಿಟ್ರೆ ಏನು ಗತಿ ಹಾಕೋರು? ಏನಾಗಲ್ರಿ, ನಿಮ್ಗೆ ಮುಂದಿನ ವರ್ಷ ಬರ್ತೈತೆ. ಅವರು ಪೇಂಟರ್ ನಮ್ಗೆ ಮನೆಗೆ ಗುತ್ತಿಗೆ ಹಿಡಿದ್ರಲ್ಲ ಹಚ್ಚಕ್ಕೆ ಅವರು ಏನಾಗಲ್ರಿ, ತೆಗೆದು ತೆಗೀರಿ ತೆಗೀರಿ ಅಂತ ಹೇಳಿದ್ರೆ ಎಷ್ಟು ಲಾಸ್ ನೋಡ್ರಿ ನೀರು.
ಬರೇ ನೀರು
ನೋಡ್ಬೇಕು ಏನಾಗತ್ತೆ. ಅವ್ರು ಪೇಂಟರ್ ಕರ್ಕೊಂಡು ತೋರಿಸ್ತೀನಿ. ನನಗೆ ಅನ್ಸ್ಬಿಟ್ಟು 90% ವೇಸ್ಟ್ ಆಗೈತಿದೆ. ಇಲ್ಲ ಅಂತಂದ್ರೆ ಹೋಗಿದ್ದಷ್ಟೇ ಕೆಲಸ, ಮತ್ತೆ ತರಬೇಕೀಗ ಅಷ್ಟೇ.
ಐತಿ.
ಯಾವುದಿಲ್ಲ ಕಂಡ್ರೆ ಎಲ್ಲ ಒಣಗಿಬಿಟ್ಟವ ಅಲ್ಲೇ. ಚೂರು ಚೂರು ಇದು ಹಾಗೆ ಎತ್ತಿಟ್ಟಿದ್ವಿ ನಾವು, ಸ್ವಲ್ಪ ಸ್ವಲ್ಪ ಇದ್ರು ಕೂಡ
ಎಷ್ಟು ಒಣಗೈತಿ ತೋರ್ಸಿಲ್ಲ.
ಎಷ್ಟು ವೇಸ್ಟ್ ನೋಡಿ, ಲಾಸ್.
ಜೂಮ್ ಹಾಕ್ತೀನಿ, ಜೂಮ್ ಹಾಕ್ತೀನಿ. ಹಾಂ.
ಆಯ್ತು. ಹ್ಞೂ.
ಸ್ನೇಹಿತರೆ ನೋಡ್ರಿ, ಊಟ ಆಯ್ತು. ಹಂಗೆ ಅಲ್ಲಿಂದ ಅಲ್ಲಿಗೆ ಬಿಟ್ಟು ಮಲ್ಕೋಬೇಕು ಅಂದ್ಕೊಂಡ್ವಿ. ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಹಾಲು ಒಂದ ಮುಂಜಾನೆ ಎದ್ದು ಮತ್ತೆ ಇದೊಂದು ಕೆಲಸ ಮಾಡ್ಕೊಂಡು ನಿಲ್ಬೇಕಾಕೈತೆ ನಾನು. ಹಾಗಾಗಿ ಬೇಡ, ಆಗ ಕೈಲಾಗಿ ಸುಸ್ತು ಇದು ಮಾಡಿಬಿಡೋಣ ಅಂತೇಳಿ ಬಡ ಬಡ ಯಜಮಾನ್ರು ಎಲ್ಲ ತಂದು ಕೊಟ್ಟರು. ಇಷ್ಟು ಹೊಂದಿಸ್ಕೊಂಡಿನಿ. ಆದರೆ ಈ ಶೆಲ್ಫ್ ಯಾಕೆ ಬಿಟ್ಟಿನಿ ಅಂದ್ರೆ ಇವು ಎಲ್ಲ ರೀಫಿಲ್ ಮಾಡೋ ಐತ್ರಿ. ಕಿರಾಣಿ ತರಿಸಿ ಎಲ್ಲನೂ ಫಿಲ್ ಮಾಡಿ ಹಾಕೋದೈತೆ ಅದು. ಹಾಗಾಗಿ ಹಂಗಂಗೆ ಇಟ್ಕೊಂಡೀನಿ. ಅಲ್ಲೆಲ್ದಾಗಿರೋದನ್ನ ಅಲ್ಲಿಟ್ಟೀನಿ. ಯಜಮಾನ್ ಪೇಪರ್ ತಂದು ಕೊಡ್ತೀರಿ. ಲಾಸ್ಟ್ ಟೈಮ್ ಪೇಪರ್ ಕಡಿಮೆ ಇತ್ತಿಲ್ಲ ಧೂಳಿದು, ಪೇಪರ್ ಹಾಕಿದ್ಕೆ ಧೂಳು ಕಡಿಮೆ ಐತದ.
ಹ್ಞೂ ಹ್ಞೂ
ಪೇಪರ್ ತಂದು ಕೊಡ್ರಿ, ಇಲ್ಲಾಂದ್ರೆ ನೋಡ್ತಕ್ಕದು ಕರಿ ಕಲ್ಲು ಬಿಳೆ ಕಲ್ಲಲ್ಲಿ ಇರ್ತವೆ.
ಹಾಂ ರೀ.
ಹಂಗಾಗಿ ಅದಕ್ಕೆ ಹೇಗೂ ಪೇಪರ್ ತಂದು ಕೊಡ್ತಾರೆ. ನಾ ಹೊಲ್ದಾಗ ಎಲ್ಲ ರೇಷನ್ ತುಂಬಿದ್ನಂದ್ರೆ ಅವಾಗ ಹೊಂದಿಸ್ಕೊತೀನಿ. ಇವೆಲ್ಲ ಸೆಟ್ ಆಗೈತಿ, ಇದು ಸೆಟ್ ಆಯ್ತು, ಬುಟ್ಟೆಲ್ಲ ಖಾಲಿ ಆಯ್ತು. ಇಲ್ಲಿದೆ ಎಲ್ಲ ಹೊಂದಿಸ್ಕೊಂಡೆ. ಏನೋ ಏನು ಏನು ಗೊತ್ತು ನೋಡ್ರಿ, ಎಷ್ಟು ಎಷ್ಟು ಚಂದ, ಸಾರಿ ಏನು ಗೊತ್ತಲ್ಲ, ಎಷ್ಟು ಚಂದ ನೋಡ್ರಿ. ಸ್ವಚ್ಛ ಆದಮೇಲೆ ಎಷ್ಟು ಸಮಾಧಾನ ಆಯ್ತು. ಅರ್ಧಂಬರ್ಧ ಗಸಿ ಮಿಸಿ ಐತಿ, ಇದಿಷ್ಟು ಸ್ವಚ್ಛ ಆಯ್ತು. ನಮ್ಮ ಅಡುಗೆ ಮನೆ ಅಂತೂ ಇವರು ಈಗ ನೋಡ್ಯಾರ ನೋಡ್ರಿ ಹೆಂಗಿತ್ತು, ಅಂಟು ಅಂಟು ಇಷ್ಟು ದಪ್ಪ ಮೆತ್ತಿತ್ತು ಟೈಲ್ಸ್ ಬಿಟ್ಟು. ತಿಕ್ಕ್ಯಾರ ಶಿಸ್ತು ತಿಕ್ಕಿ ತಿಕ್ಕಿ ತೊಳ್ದಾರ. ಇದು ಸೇಲ್ ಮಾಡೋದ್ರಾಗ
ಮಾಡಬೇಕಲ್ಲ, ಬಿಸಿ ಬಿಸಿ ರೊಟ್ಟಿ ಬರ್ತವೆ ಹಂಗಾನ ಮತ್ತು.
ಇನ್ನು ಸೇಲ್ ಮಾಡೋದ್ರಾಗ ಅದಾರ. ಸೂಜಾಗ ತೊಗೊಂಡಿದ್ರಿ ಇಲ್ಲಿ?
ಅಲ್ಲಿ ಬಂದು ಅದಕ್ಕೆ ಹೋಲಿ.
ಹೌದಾ? ಅದ ದೇವ್ರದ್ದು ಒಂದು ಕ್ಲೀನ್ ಮಾಡ್ಕೊಂಡಿಲ್ಲ ಅವ್ರು, ಹಂಗೆ ಬಿಟ್ಟಾರ. ಅದನ್ನು ನಾನು ಮಾಡ್ಕೋತೀನಿ ರೀ. ಅವು ದೇವ್ರ ಸಾಮಾನು ಮೊನ್ನೆರ ಮಾಡಿ ಅದನ್ನು ಸ್ವಚ್ಛ ಎಲ್ಲ ಮಾಡಿಟ್ಟಿದ್ದೆ ಅದನ್ನ.
ಹ್ಞೂ
ಪೂಜೆ ಮಾಡುವಾಗ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು. ಇದು ಹೊಡ್ಕೊಂಡ್ರೆ ಇಲ್ಲಿದೆ ಇದನ್ನ
ಜೋರಾಗಿ ಒರೆಸ್ಕೊಂಡಿನಿ ಅದನ್ನು ಕೂಡ ಅಲ್ಲಿ ಮಟ್ಟ ಫೋಟೋವರೆಗೂ.
ಇಲ್ಲಿವರೆಗೇನ ಸರಿ ಆಗಲ್ಲ. ಇದಿಷ್ಟು ದೇವ್ರ ಸಾಮಾನು ಅವೆಲ್ಲ ಹೇಗೆ ಹಬ್ಬ ಪೂಜೆ ಮಾಡ್ತೀವಲ್ಲ, ತೆಗಿ ಕ್ಲೀನ್ ಮಾಡ್ತೀವಲ್ಲ, ಅವು ಮಾಡ್ಕೋತೀನಿ.
ಮತ್ತು ಫೋಟೋ ಒಂದ್ಸಲ ಕ್ಲೀನ್ ಮಾಡ್ರೆ ಮುಗೀತು.
ಎಷ್ಟು ಚಂದ ಕಾಣತ್ತೆ, ಪಳ ಪಳ ಹೊಳೆಯುತ್ತೆ ಬಾಂಡೆ ನಡ ತಿಕ್ಕಿನೆಲ್ಲ ಅಲ್ರಿ.
ಹ್ಞೂ
ಈ ಡಬ್ಬಿಗಳಂತೂ ಸ್ಟೀಲ್ ಭಾರಿ ಇದೆ. ಸ್ವಚ್ಛ ಇಟ್ರೆ ಮನೆ, ಸ್ವಚ್ಛ ಇಲ್ಲ ಅಂದ್ರೆ ಮನೆ ನಿಲ್ಲಿಸ್ಕೊಡಲ್ಲ ಮನೆ.
ಹಾಸಿಗೆ ಅದು ಬಾಂಡೆ ಅದ ರೀ ಇವತ್ತು.
ಹಾಸಿಗೆ ಅರ್ಧ ಅದು ರೀ, ಬಾಂಡೆ ಫುಲ್ ಅದು.
ಹ್ಞೂ
ಹಾಸಿಗೆ ಇನ್ನೊಂದು ನಾಲ್ಕು ಉಳ್ದು, ನಾಲ್ಕು ಮೂರು.
ಇನ್ನು ಹಾಕೋದು ದೊಡ್ಡ ದೊಡ್ಡ ಎರಡು ಚದರ ಹೋಗೋದು.
ಅವನ್ ನಾಲ್ಕು, ಅವನ್ ನಾಲ್ಕು ಹೆಂಗಾರ ಇದು.
ಮುಗಿತೀನಿ. ಪೇಂಟ್ ಹಚ್ಬೇಕು ರೀ ನಾ ಹಾಲು.
ಹಾಲೊಂದು ಪೇಂಟ್ ಹಚ್ಚಬೇಕ್ರಿ. ರೂಮ್ ಬೇಡ ಅಲ್ಲ?
ನೋಡೋಣ ಅದು ಕಿತ್ತ ಮೇಲೆ.
ಸರಿ, ನೀವು ಅವರು ಭಾಳ ಜನ ಆತಾರೆ, ನಿಮ್ಮದು ಮನೆ ಲುಕ್ ಚೇಂಜ್ ಮಾಡ್ಕೊರಿ, ನಿಮ್ಗೆ ಅನುಕೂಲ ಭಾಳ ಆಗತ್ತೆ ಅಂತೇಳಿ. ಹಾಂ ರೀ, ಅಷ್ಟು ಮಾಡೋಣ ರೀ.
ಹ್ಞೂ
ಆ ಸೋಫಾ ಅಲ್ಲಿ ಹಾಕ್ಕೊಳೋದು ಬೇಕಾದ್ರೆ. ಈಗ ಆ ಸೋಫಾ ಹತ್ರ ಕಾಣಿಸ್ತೀವಿ, ಅದನ್ನೆಲ್ಲ ಹಾಕ್ಕೊಳೋಣ.
ಹಾಂ ಆಯ್ತು.
ಸ್ನೇಹಿತರೆ, ಹಂಗೆ ಇಡೋಕ್ಕೂ ಮನ್ಸು ಬರಲಿಲ್ಲ. ಒಂದು ದಿವಸ ಬಿಟ್ಟು ಇಷ್ಟು ಈ ಥರ ಮಾಡ್ಕೊಂಡೀನಿ. ಇದು ಹೇಳಿದ್ನೆಲ್ಲ ಕೆಲಸ ಐತೆ, ಸದ್ಯಕ್ಕೆ ಇಷ್ಟಿರಲಿ. ತನು ಮನು ಅವ್ರ ಪಪ್ಪ ಎಲ್ಲರೂ ಮಲ್ಕೊಂಡ್ರು. ಇದ್ರೊಳಗೆ ಇಲ್ಲಿ ಪ್ರತಿ ಸರಿ ಜಾಗ ಸಾಲ್ತಿದ್ದಿಲ್ಲ, ಅಷ್ಟು ಸಾಮಾನು ತೆಗ್ದೀನಿ ರೀ. ಸರ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಿ ಒಂದು ಹಾಳಿಗೆ ಹಾಕಿ ಕಟ್ಟಿ ಮೇಲೆ ಇಡಿಸ್ಬೇಕಂತೇಳಿ ಅಲ್ಲಿ ಹೊರಗೆ ಇಟ್ಟಿನ್ರಿ, ತೋರಿಸ್ತೀನಿ ನಿಮ್ಗೆ ನಾಳೆ. ಒಂದು ಚೀಲಕ್ಕೆ ಹಾಕಿಟ್ವಿ ಅಂದ್ರೆ ಧೂಳಾಗಲ್ಲ. ಸುಮ್ಮನೆ ಯಾಕೆ ಅವಶ್ಯಕತೆ ಇಲ್ಲ ಅಂದ್ರೆ ತಕ್ಕೊಳೋದು ಅಂತೇಳಿ ಈ ರೀತಿಯಾಗಿ ಆಗೈತಿ.
ಅದು ಹಿಂಗೆ ಇರಲಿ, ಇವು ಚೇಂಜ್ ಆಗ್ತಾನೆ ಇರ್ತವೆ. ಒಂದೇನಾರು ತಗೊಂಡ್ರೆ ಅದು ಮೇಲೆ ಯಜಮಾನ್ರು ಹೊಂದ್ಸಿದ್ರು, ಅದು ಸ್ವಲ್ಪ ಸರಿ ಮಾಡ್ಬೇಕು ರೀ, ಅಚ್ಚ ಹೆಚ್ಚ ಆಗೈತಿ. ಉಳ್ದಿದ್ದು ಇಷ್ಟು ನಾವು ಒಂದಷ್ಕೊಂಡೆ ಗ್ಲಾಸಸ್ಸು ಹಿಂದೆಲ್ಲ ಚರಿಗೆ ಅವಂತೂ ಉಪಯೋಗ ಆಗಲ್ಲ ರೀ ಅವು. ಅದಕ್ಕೆ ಅಷ್ಟು ಧೂಳು ಕೂತಿರ್ತಾವೆ, ತಗೊಳೋದೇ ಇಲ್ಲ ಅವು. ಬರೀ ಗ್ಲಾಸಲ್ಲೇ ಜಾಸ್ತಿ. ಇವು ಯಾಕೆ ಗ್ಯಾಪ್ ಅದ ಹೇಳ್ರಿ. ಮತ್ತು ಅಷ್ಟು ತಿಕ್ಕಿದ್ದೆ, ಒಂದು ಬಿಡದ್ರಂಗೆ ಅಷ್ಟು ಬಾಂಡೆ ಬಂದವು. ಈಗ ಊಟ ಮಾಡಿದ್ದು ಹೊರಗೆ ಹೋಗಿಟ್ಟು ಬಂದೀನಿ, ಬೆಳಗ್ಗೆ ತಿಕ್ಕೊಂಡ್ರಾಯ್ತು. ಹಾಗೆ ನಾಳೆ ನೀರು ಬರ್ತವೆ ಸ್ನೇಹಿತರೆ. ಒಂದು ಉಳೀತು, ಇಷ್ಟು ತಿಕ್ಕಿದ್ದೆ, ಎಲ್ಲವಕ್ಕೂ ಮಡಿ ಮಾಡಿದೆ. ಇದೊಂದು ಅಕ್ಕಿ ಡಬ್ಬಿ ಇದೊಂದು ಉಳೀತು. ನಾವು ಹೋಗಿ ಇಷ್ಟು ಇಟ್ಕೊಂಡು ಕೂತ್ನೆಲ್ಲ, ಇವ್ರು ನೆನ್ಪು ಮಾಡೇ ಇಲ್ಲ ಅದನ್ನು. ಅದಕ್ಕೆ ತಿಕ್ತಿಂದೆ ಯಜಮಾನ್ರು ಒಮ್ಮೆಲೆ ಏನು ಸಾಯ್ಬೇಕಂತ ಮಾಡೇನಕ್ಕೂ ಎಷ್ಟೊತ್ತು ಕುಂತು ನೀ ಹೇಳ್ಮಲ್ಲ ಅಂತ ಬೈದರು. ನಾಳೆ ತಿಕ್ಬೇಕು ರೀ ಅದೊಂದು ನೀರು ಬರ್ತದೆ, ಅದನ್ನು ತಕೊಂಡು ಅಕ್ಕಿ ಸಪ್ರೇಟ್ ಮಾಡಿ ಅದನ್ನು ತಿಕ್ಕಿಟ್ರೆ ಅಡುಗೆ ಮನೆ ಎಲ್ಲ ಫಿನಿಶ್ ಆಯಿತು ಕ್ಲೀನಿಂಗ್ ಹಬ್ಬಕ್ಕೆ. ಫುಲ್ ಸುಸ್ತೈತಿ ಯಾವ ಕಡೆ ಅನ್ಸತ್ತೆ. ಯಜಮಾನ್ರು ಅಲ್ಲೇ ಒಂದು ಪೇನ್ ಕಿಲ್ಲರ್ ಗುಳ್ಗೆ ಕೊಟ್ಟಾರ, ಊಟ ಆದ ಗುಟ್ಲೆ ನುಂಗೀನಿ. ನಾಳೆ ಹಂಗೆ ಇದನ್ನು ಚಾಲು ಮಾಡ್ಕೋಬೇಕು ರೀ. ಇಲ್ಲಿ ನೋಡ್ರಿ ಹೆಂಗೈತಿ ಮನೆ ಇದು ರೂಮ್. ಇದ್ರಾಗೂ ಜಾಸ್ತಿ ಬ್ಯಾಡಾಗಿರೋದೇ ಜಾಸ್ತಿ ಐತ್ರಿ. ಇಲ್ಲೆಲ್ಲ ಸರಿ ಮಾಡ್ಬೇಕು. ಹೆಂಗೈತಿ ನಾಳೆ ತೋರಿಸ್ತೀನಿ ನಿಮ್ಗೆ ರೂಮ್ ಪೂರ್ತಿ ಮೇಕ್ ಓವರ್ ಮಾಡಿ. ಇಲ್ಲೊಂದಿಷ್ಟು ರಾಶಿ ಬಟ್ಟೆ, ಸೋಫಾದ ಮೇಲಂತೂ ಜಾಗನೇ ಇಲ್ಲ. ಹಾಸಿಗೆ ಅರ್ಧ ಒಗ್ದೀವಿ, ಅರ್ಧ ಉಳ್ದವು ಇಲ್ಲಿ. ಇವು ಬಟ್ಟೆ ನೋಡ್ರಿ ಚಲಾಪಿಲ್ಲಿ. ಮೇನಾಗಿ ಯಜಮಾನ್ರು ಮನ್ಯಾಗ ಹಿರಿಯರು ಹೆಂಗಿರ್ತಾರೆ ಮಕ್ಳು ಅದು ಫಾಲೋ ಮಾಡ್ತಿರ್ತಾರೆ. ಇವ್ರು ಹಿಂಗೆ ರೀ, ಇದು ಇಲ್ಲಿ ಒಗ್ದಾರ, ಪ್ಯಾಂಟ್ ಅಲ್ಲಿ ಒಗ್ದಿದ್ರು. ಈಗ ನಾನೇ ಎತ್ತಿ ಬಟ್ಟೆ ಬಟ್ಟೆ ಹಾಕೀನಿ, ಪ್ಯಾಂಟಲ್ಲಿ ಅಂಗಿ ಇಲ್ಲಿ. ಹಿಂಗೆ ಒಯ್ತಾರೆ ಮಕ್ಕಳು ಹಾಗೆ ಮಾಡ್ತಾರೆ. ಆದರೂ ಮಕ್ಳಿಗೆ ಯಾವ ಥರ ಬಿಟ್ಟಿಲ್ಲ ನಾನು. ಇದಿಷ್ಟನ್ನು ಹೊಂದಿಸ್ಕೋಬೇಕ್ರಿ ಕಿತ್ತು ಅಷ್ಟು ಶೆಲ್ಫ್ ತೆಗಿಬೇಕೈತೆ. ನಾ ಇಷ್ಟು ಬಿಚ್ಚಿಬಿಡ್ತೀವಿ ಇದನ್ನೆಲ್ಲ ಫುಲ್ ತೆಗೆದು ನೀಟಾಗಿ ಮಾಡ್ತೀನಿ. ಇದೊಂದು ಕ್ಲೀನ್ ಮಾಡ್ಕೋಬೇಕು ರೂಮ್ನ. ಭಾಳ ಜನ ಹೇಳಿರಿ ಅಷ್ಟ್ಯಾಕೆ ಮೆಸ್ಸಿ ಮೆಸ್ಸಿ ಇಟ್ಟಿರಿ ಅಂತೇಳಿ. ಏನು ಮಾಡೋಕ್ಕಾಗಲ್ಲ ರೀ, ಮನೆ ಭಾಳ ಸಣ್ಣದು ನಮ್ಮದು, ಎಲ್ಲ ಭಾಳ ಹತ್ತಿ ಅನ್ಸಕತ್ತು ಬಿಟ್ಟೈತಿ. ಉಪಯೋಗ ಇಲ್ಲದ ಐತ್ರಿ. ಆ ಏರ್ ಕೂಲರ್ ಒಂಚೂರು ಉಪಯೋಗಿಸಲ್ಲ ನಾವು. ಹೆಂಗಿದೆ ಹೊಸದು ಹಾಗೆ ಐತಿ. ಆ TV stand ಎದಕ್ಕೂ ಉಪಯೋಗ ಇಲ್ಲ. ಹಾಸಿಗೆ ಒಂದು ಇಡ್ತೀವಿ ಅಂತೇಳಿ ಅದು ಒಂದಕ್ಕೆ ಉಪಯೋಗ ಅಷ್ಟೇ ಅದು. ಈ ಸೋಫಾ ಎದಕ್ಕೂ ಉಪಯೋಗ ಇಲ್ಲ, ಸುಮ್ಮನೆ ವೇಸ್ಟ್. ರೂಮ್ ಜಾಗ ಹಿಡ್ದೈತೆ ಅದು. ಅಂತ ಏನಂದ್ರೆ ಇವ್ರ ಜಗಳ. ಮೊನ್ನೆ ಪ್ರೆಗ್ನೆಂಟ್ ಇದ್ದಾಗ ತಂದು ಕೊಟ್ಟಿದ್ದು ಸ್ವೀಟ್ ಮೆಮ್ರಿ ಅಂತ ಅವ್ರಿಗೇನು. ಅದು ಹೋಗೇನ್ರಿ ಬೇಡ ಮುರ್ಕಕ್ಕೆ ಹಾಕೋಣ ಅಂದ್ರೆ ಕೇಳವಲ್ರು. ಅದು ಅಷ್ಟು ಜಾಗ ಹಿಡ್ದೈತ್ರಿ. ಅದೊಂದು ಹೋಯ್ತಂದ್ರೆ ನಮ್ಗೆ ಹಾಲ ಸ್ಪೇಸ್ ಉಳಿತೈತಿ ಜಾಸ್ತಿ. ಅಟ್ಲೀಸ್ಟ್ ಸಾರಿ ರೂಮ್ ಈ ಹಾಲ್ ಐತಲ್ರಿ ಇಷ್ಟರ ಆಕೈತಿ. ಮುಕ್ಕೊಂಡ್ರು ಅಷ್ಟು ನಾನು ಮುಕ್ಕೋತೀನಿ. ಓಕೆ ಸ್ನೇಹಿತರೆ, ಇಲ್ಲಿಗೆಲ್ಲ ಮುಗಿಸ್ತೀನಿ. Thanks for watching. ಕುಡಿಯೋ ನೀರಿನ ಹೊರಗೆ ಐತೆ, ತಂದಿಡ್ತಾರೆ ಬೆಳಿಗ್ಗೆ. ಲೈಟ್ ಹಾಸಿ ಮುಕ್ಕೊಳ್ಳೋಣ ನಾವು. Good night. Vlog ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ, ಮರಿಬೇಡ್ರಿ. ಪಳಪಳ ಅಂತ ಬಾಂಡೆ.